ಯೋಜನೆ ಅನ್ನೋದು ಕನಸಿನ ಯೋಜನೆ ಆಗೈತಿ ಭಾಗದ. ಮೊನ್ನೆಯೂ ಕೂಡ ನೀವು ಅಲ್ಲಿ ಸದನದಲ್ಲಿ ಧ್ವನಿ ಎತ್ತಿದ್ರಿ. ಯಾವ ರೀತಿ ರೆಸ್ಪಾನ್ಸ್ ಇದೆ ಮತ್ತು ಯಾವ ರೀತಿ ನೀವು ನೂತನವಾಗಿ ಆಯ್ಕೆಯಾಗಿ ಸದ್ಯ ಫಸ್ಟ್ ಬಾರಿ ಸದನಕ್ಕೆ ಹೋಗಿ ಬಂದಿದ್ದೀರಿ, ಯಾವ ರೀತಿ ಇದೆ ಮೇಡಮ್ ರೆಸ್ಪಾನ್ಸು?
ಹೌದು. ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಈಗಾಗಲೇ ರೈಲ್ವೆದ ಬಗ್ಗೆ ನಾವು ಪ್ರಸ್ತಾಪನೆ ಕೊಟ್ಟಿದ್ದಾರೆ already. So railway minister Ashwini Vaishnaw central minister ಏನಿದ್ದಾರೆ, ಸೊ ಅವ್ರಿಗೆ ಡೀಟೇಲ್ ಆಗಿ ಅದು ಯಾಕೆ ಪೆಂಡಿಂಗ್ ಇದೆ ಅಂತ ನಾವು ಕೇಳ್ತೀವಿ ಖಂಡಿತವಾಗಿ. ಸೊ ಆದಷ್ಟು ಬೇಗ ಅದನ್ನ ಮಾಡಿಸ್ತೀವಿ. ಸಾಕಷ್ಟು ಜನ ಅದನ್ನೇ ಹೇಳ್ತಾ ಇದ್ದಾರೆ.
ಹ್ಮ್ ಮೇಡಮ್, ಕೃಷ್ಣಾ ನದಿ ಪ್ರವಾಹ ಆಯಿತು, ಒಂದು ಕಡೆ ದೂದ್ಗಂಗಾ, ವೇದಗಂಗಾ, ನಿಪ್ಪಾಣಿ ಮತ್ತು ಹುಕ್ಕೇರಿಗಳಲ್ಲಿ ಪ್ರವಾಹ ಬಂದು ಸಾಕಷ್ಟು ಹಾನಿಯಾಗಿದೆ.
ಸೊ ಅದೊಂದು ಮಾಡಿಸ್
ಕೇಂದ್ರದಿಂದ ಹಣ ಬರ್ತಾ ಇಲ್ಲ, ಎನ್ ಡಿ ಆರ್ ಎಫ್ ಹಣ ಬರ್ತಾ ಇಲ್ಲ ಅಂತ ಸದ್ಯ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ. ಇದ್ರ ಬದಲು ನೀವು ಏನಾದರೂ ಒತ್ತಾಯ ಮಾಡ್ತೀರಾ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಅಂತ?
ಹ್ಞೂ ಹೌದು ಹೌದು, ಕೇಂದ್ರ ಸರ್ಕಾರ ನಾನು ಹೇಳಿದ್ನಲ್ಲ, ಪ್ರವಾಹ ಪೀಡಿತ ಆಗಿ ನಮ್ಗೆ ಸಾಕಷ್ಟು ಸ್ಕೂಲ್ಗಳು ಎಲ್ಲ ನೆನಗುದಿಗೆ ಬಿದ್ದಿದ್ದಾವೆ. ಸೊ ಅದು ಮತ್ತೆ ರಿನೋವೇಷನ್ ಮಾಡ್ಬೇಕಂತ ನಾನು ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ರೋಡ್ಗಳಾಯಿತು ಮತ್ತು ರೈತರ ಪರವಾಗಿ ನಾವು ಅದು ಬಂದಿಲ್ಲ. ಸೊ ಅದಕ್ಕಾಗಿ ನಾವು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಮತ್ತೊಮ್ಮೆ ನಾವು ಅವ್ರಿಗೆ ಭೇಟಿಯಾಗಿ ನಾವು ಖಂಡಿತವಾಗಿ ಬಿಡುಗಡೆ, ಹಣ ಬಿಡುಗಡೆ, ಫಂಡ್ಸ್ ಬಿಡುಗಡೆ ಮಾಡುವಂಥ ಕೆಲಸ ಮಾಡ್ತೀವಿ.
ಮೇಡಮ್, ಯಾವ ಯಾವ ರೀತಿಯಾಗಿದೆ ಅಂದ್ರೆ ಒಂದು ಹೆಕ್ಟರ್ಗೆ ಹನ್ನೊಂದುವರೆ ಸಾವಿರ ರೂಪಾಯಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ. ಈ ಭಾಗದ ರೈತರಿಗೆ ಯಾವುದಕ್ಕೂ ಸಾಲ್ತಾ ಇಲ್ಲ ಮೇಡಮ್ ಅದು.
ಹೌದು,
ಅದರಿಂದ ನೀವು ಏನಾದರೂ ಪ್ರೆಷರ್ ಮಾಡ್ತೀರಾ ಕೇಂದ್ರ ಸರ್ಕಾರ ಮೇಲೆ ಇನ್ನಷ್ಟು ಆದರೂ ಹಣ ಬರಬೇಕು?
ಇನ್ನಷ್ಟು ಹಣ ಜಾಸ್ತಿ, ರೇಟ್ ಜಾಸ್ತಿ ಮಾಡುವಂಥ.
ಹೌದು.
ಹೌದು, ರೈತರಿಗೆ ಅನುಕೂಲ ಆಗಬೇಕು ಮತ್ತು ಅವರ ಲ್ಯಾಂಡ್ ರೇಟು ಜಾಸ್ತಿ ಆಗಬೇಕು ಮತ್ತು ಅವರಿಗೆ ಒಳಿತಿಗಾಗಿ ನಾವು ಖಂಡಿತವಾಗಿ ಅದನ್ನು ಮಾಡ್ತೀವಿ.
ಹ್ಮ್.